ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಜೋರು. ಸಿದ್ದರಾಮಯ್ಯಗೆ ಫೇರ್ವೆಲ್ ಡೇ ಪಾರ್ಟಿ ಎಂದ ಅಶೋಕ್. ನಂಗೆ ಗೊತ್ತಿಲ್ಲವೆಂದು ಡಿಸಿಎಂ ಡಿಕೆಶಿ ಗರಂ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಗತಿ ಪರಿಶೀಲನೆ ಸಭೆ. ಅನುದಾನವಿದ್ರೂ ಸ್ಕಾಲರ್ಶಿಪ್ ವಿತರಣೆಯಲ್ಲಿ ನಿರ್ಲಕ್ಷ್ಯ. ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ಸಿದ್ದರಾಮಯ್ಯ. ಅನುಮತಿ ಇಲ್ಲದೆ ರಮ್ಯಾ ವಿಡಿಯೋ ಬಳಕೆ ಕೇಸ್. ವಾಣಿಜ್ಯ ಸಂಕೀರ್ಣ ನ್ಯಾಯಾಲಯಕ್ಕೆ ಹಾಜರಾದ ರಮ್ಯಾ. ಕೋರ್ಟ್ಗೆ ದಾಖಲಾತಿಗಳನ್ನು ಸಲ್ಲಿಸಲಿರುವ ನಟಿ. ಖ್ಯಾತ ಸಾಹಿತಿ ನಾ ಡಿಸೋಜ ಅಂತ್ಯ ಸಂಸ್ಕಾರ. ಕ್ರೈಸ್ತ ಧಾರ್ಮಿಕ ಪದ್ಧತಿಯಂತೆ ವಿಧಿವಿಧಾನ. ಫಾದರ್ ಫೆಲಿಕ್ಸ್ ನರ್ಮೂನ್ರಿಂದ ಬಲಿಪೂಜೆ. ದೆಹಲಿ ಅಸೆಂಬ್ಲಿ ಚುನಾವಣೆಗೆ ಟೈಮ್ ಫಿಕ್ಸ್. 70 ಕ್ಷೇತ್ರಗಳಿಗೆ ಒಂದೇ ಹಂತದಲ್ಲಿ ಮತದಾನ. ಫೆಬ್ರವರಿ 5ಕ್ಕೆ ಮತದಾನ, 8ಕ್ಕೆ ರಿಸಲ್ಟ್ ಅನೌನ್ಸ್.